ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್ ಎಚ್, Goa Kannada TV ವರದಿಗಾರರು. ಇವತ್ತು ಆ, ಪಣಜಿಯಲ್ಲಿ ಆ, ಗೋವಾ ಕನ್ನಡ ಆ, ಒಂದು ಆ, ಸಂಘ ಸಂಸ್ಥೆ ಮುಖಾಂತರ ಇವತ್ತು ನಲವತ್ತು ವರ್ಷದಿಂದ ಕನ್ನಡತನವನ್ನು ಗೋವಾದಲ್ಲಿ ಆ, ಸಂಘ ಸಂಸ್ಥೆ ಮುಖಾಂತರ ಇವತ್ತು ಉಳಿಸ್ಕೊತಾ ಬೆಳೆಸ್ಕೊತಾ ಬರ್ತಾ ಇದ್ದಾರೆ. ಇವತ್ತು ನಮ್ಮ ಆ, ಇಲ್ಲ ನಮ್ಮ ಕ Goa Kannada TV ಮುಖಾಂತರ ನಮ್ಮ ಸಮ್ಮುಖದಲ್ಲಿದ್ದಾರೆ ಆ, ಗೋವಾ ಕನ್ನಡ ಸಮಾಜ ಪಣಜಿ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರು ನಮ್ಮ ಜೊತೆ ಕ- Goa Kannada ಟಿವಿಯಲ್ಲಿ ಮಾತಾಡ್ತಾ ಇದ್ದಾರೆ. ನೋಡೋಣ ಸರ್.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಆ, ಮೊದಲಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗೋವಾ ಕನ್ನಡ ಸಮಾಜ ಪ- ಪಣಜಿ ಸಂಸ್ಥೆ ಸುಮಾರು ನಲವತ್ತು ವರ್ಷಗಳಿಂದ ಗೋವಾದ ಬ ಹೃದಯ ಭಾಗದಲ್ಲಿರುವಂಥ ಪಣಜಿಯಲ್ಲಿ ಸಾಕಷ್ಟು ಕನ್ನಡ ಪರ ಸಂಘ ಸಂಘಟನೆ ಆಗಿದ್ದು ಕನ್ನಡ ಪರ ಸಂಘಟನೆಯಾಗಿದ್ದು, ಕರ್ನಾಟಕ ನಾಡಿನ ಹೆಮ್ಮೆಯ ಭಾಷೆಯಾದಂಥ ಕನ್ನಡ ಮತ್ತು ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವ ಸಲುವಾಗಿ ನಲವತ್ತು ವರ್ಷಗಳಿಂದ ಹಿಂದೆ ಬಂದಂಥ ಎಲ್ಲ ಅಧ್ಯಕ್ಷರುಗಳು ಕೂಡ ಕನ್ನಡವನ್ನು ಉಳಿಸುತ್ತಾ ಬೆಳೆಸುತ್ತಾ ಇಲ್ಲಿವರೆಗೆ ನಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಕಳೆದ ಸಾಲಿನಲ್ಲಿ ಒಂದು ಆರು ವರ್ಷಗಳಿಂದ ಮಲ್ಲಿಕಾರ್ಜುನ್ ಬದಾಮಿ ಅವರ ಆ, ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಕನ್ನಡ ಪರ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಕೆಲವು ಎರಡು ದಿನಗಳ ಎರಡು ತಿಂಗಳ ಹಿಂದೆ ನೂತನ ಪದಾಧಿಕಾರಿಗಳ ಆಯ್ಕೆಯಾಗಿ ಆ, ಅರುಣ್ ಕುಮಾರ್ ನನ್ನ ಹೆಸರು, ಅಧ್ಯಕ್ಷರಾಗಿ ನನ್ನನ್ನು ಜವಾಬ್ದಾರಿಯಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀಯುತ ಶ್ರೀನಾಥ್ ಪೈ ಹಾಗೂ ಆ, ಪ್ರಶಾಂತ್ ಜೈನ್ ಅವರು ಹಾಗೂ ಖಜಾಂಚಿಯಾಗಿ ಸಂದೇಶ್ ಗಾಡ್ವೆ ಅವರು ಹಾಗೂ ಕಾರ್ಯದರ್ಶಿಗಳಾಗಿ ಶ್ರೀನಿವಾಸ್ ಆ, ಶ್ರೀಕಾಂತ್ ಲೋಣಿಯವರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗೆ ಇನ್ನಿತರೆ ಪದಾಧಿಕಾರಿಗಳು, ಸದಸ್ಯರು ನಮ್ಮೊಂದಿಗಿದ್ದಾರೆ. ನಾವೆಲ್ಲ ಸೇರಿ ಗೋವಾದ ಪಣಜಿಯಲ್ಲಿ ಹಾಗೂ ಗೋವಾದಲ್ಲಿ ಇನ್ನಿತರ ಭಾಗಗಳಲ್ಲಿ ಕನ್ನಡದ ಏನು ಹಿರಿಮೆ ಇದೆ, ಕನ್ನಡದ ಸಂಸ್ಕೃತಿ ಇದೆ, ಕನ್ನಡದ ಭಾಷೆಯನ್ನು, ಕನ್ನಡದ ನುಡಿಗಳನ್ನು ಬೆಳೆಸುವ ಸಲುವಾಗಿ ನಾವು ಸಾಕಷ್ಟು ಹಿಂದಿನಿಂದಲೂ ಕೂಡ ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದೀವಿ. ವಿಶೇಷವಾಗಿ ನಾವು ಪ್ರತಿ ವರ್ಷ ಕನ್ನಡ ನಮ್ಮ ಹೆಮ್ಮೆಯ ರಾಜ್ಯೋತ್ಸವ ಆದಂಥ, ಕನ್ನಡದ ಉತ್ಸವ ಆದಂಥ ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ಒಂದನೇ ದಿನದಂದು ನಾವು ಸರಳವಾಗಿ ಇಲ್ಲ ಆ ವಿಜೃಂಭಣೆಯಿಂದ ಮಾಡ್ಕೊಳ್ತಾ ಬಂದಿದ್ದೀವಿ ನಲವತ್ತು ವರ್ಷಗಳಿಂದ ಕೂಡ. ಈ ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಮ್ಮ ಸ್ವಂತ ಕಚೇರಿಯಲ್ಲಿ ನವೆಂಬರ್ ಒಂದರಂದು ಬೆಳಗ್ಗೆ ಒಂಬತ್ತುವರೆಗೆ ಸರಿಯಾಗಿ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ಕನ್ನಡ ಭಾಷೆಯ ಹೆಮ್ಮೆಯ ಉತ್ಸವವನ್ನು ಆ, ಬಹಳ ವಿಜೃಂಭಣೆಯಿಂದ ನಾವು ಸಮೀ ಪದಿಕ ಪದಾಧಿಕಾರಿಗಳಾಗಿದ್ದರೂ ಕೂಡ ಆ, ಉತ್ಸವವನ್ನು ತಾಯಿ ಭುವನೇಶ್ವರನ್ನು ಆರಾಧಿಸಿ ಆ, ಆ- ಆ ಆಶೀರ್ವಾದ ಭಾವನೆ ಭುವನೇಶ್ವರಿ ಆಶೀರ್ವಾದವನ್ನು ಬೇಡುತ್ತಾ ನಾವೆಲ್ಲರೂ ರಾಜ್ಯೋತ್ಸವವನ್ನು ಆಚರಿಸಿದ್ದು. ಅದೇ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಇರುವಂಥ ಈ ನಮ್ಮ ಸಂಸ್ಥೆ ಪ್ರತಿ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು ಅಂತ ಅವರದೊಂದು ಆದೇಶ ಕೂಡ ಇದೆ. ಅದೇ ರೀತಿ ನಮ್ಮ ಕನ್ನಡವನ್ನು ಉಳಿಸುವ ಸಲುವಾಗಿ ನವೆಂಬರ್ ಮೂವತ್ತು ದಿನಗಳ ಒಳಗಾಗಿ ನಮ್ಮ ಸಂಸ್ಥೆ ಹಿಂದಿನಿಂದಲೂ ಕೂಡ ಒಂದು ರಾಜ್ಯೋತ್ಸವವನ್ನು ಯಥಾಶಕ್ತಿಯಾಗಿ ವಿಜೃಂಭಣೆಯಿಂದ ಮಾಡುವಂಥ ಸಂಪ್ರದಾಯ ಉಳಿಸ್ಕೊಂಡು ಬಂದಿದೆ. ಅದೇ ರೀತಿ ನಾವು ಇವತ್ತು ನವೆಂಬರ್ ಮೂವತ್ತೊಂದು ಈ ಬೆಳಗ್ಗಿನ ಸಮಯದಲ್ಲಿ ಕನ್ನಡ ಡಿಂಡಿಮ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಶೀರ್ಷಿಕೆ ಅಡಿಯಲ್ಲಿ ಕನ್ನಡದ ಭಾಷೆ ಮತ್ತು ಕನ್ನಡ ನೆಲ ಜಲ ಇವನ್ನು ಉಳಿಸುವ ಸಲುವಾಗಿ ಉತ್ಸವವನ್ನು ಆರಂಭ ಆರಂಭ ಮಾಡಿದ್ದೇವೆ. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಅಶೋಕ್ ಕುಮಾರ್ ಶೆಟ್ಟಿಯವರು ಹಾಗೂ ಗೋ ಉದ್ಘಾ ಉದ್ಘಾಟಕರಾಗಿ ಅಶೋಕ್ ಕುಮಾರ್ ಶೆಟ್ಟಿ ಅವರು, ಮುಖ್ಯ ಅತಿಥಿಗಳಾಗಿ ರಾಜ್ ತಿಲಕ್ ನಾಯಕ್ ಅವರು, ಗೌರವ ಅತಿಥಿಗಳಾಗಿ ಹನುಮಂತ ಗೌರವ ಅವರು ಆಗಮಿಸಿ ಈ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ವಿಶೇಷವಾಗಿ ನಮ್ಮ ಇವತ್ತಿನ ಈ ಉತ್ಸವಕ್ಕೆ ಗೋವಾದ ಎಲ್ಲ ಸ್ಥಳೀಯ ಸ್ಥಳೀಯ ಇರ್ಬೋದು, ಹೊರಗಡೆ ಭಾಗದ ಕನ್ನಡಿಗರು ಇರ್ಬೋದು, ಮಕ್ಕಳು ಇರ್ಬೋದು ಕೂಡ ಬಂದು ತಮ್ಮ ಸ್ವಃ ಇಚ್ಛೆಯಿಂದ ಕನ್ನಡದ ಮೇಲೆ ಅಭಿಮಾನದಿಂದ ಹಾಗೂ ನಮ್ಮ ಸಂಸ್ಥೆ ಮೇಲೆ ಅಭಿಮಾನದಿಂದ ಕನ್ನಡದ ಕಾರ್ಯಕ್ರಮವನ್ನು ನೀಡಿ ಸ ವೇದಿಕೆಯಲ್ಲಿ ಎಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಕಲಾವಿದರಿಗೂ ಕೂಡ ನಾನು ಈ ಸಂದರ್ಭ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಂಬರುವ ಮುಂಬರುವ ದಿನಗಳಲ್ಲೂ ಕೂಡ ನಾವು ನಮ್ಮ ಗೋವಾ ಕನ್ನಡ ಸಮಾಜದ ಪರ ವತಿಯಿಂದ ಸಾಕಷ್ಟು ಕನ್ನಡ ಭಾಷೆ, ಕನ್ನಡದ ನೆಲ ಜಲ ಸಂಸ್ಕೃತಿಯನ್ನು ಉಳಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೇನೆ.
ಆ, ನೀವು ಆ, ಗೋವಾದಲ್ಲಿ ಕನ್ನಡತನವನ್ನು ಉಳಿಸುವುದಕ್ಕೆ ನಲವತ್ತು ವರ್ಷದಿಂದ ಶ್ರಮಿಸಿದಿರಿ. ಆ, ಮತ್ತು ಅದೇ ರೀತಿ ನಿಮ್ಮ ಪ್ರತಿಫಲವಾಗಿ ನೀವು ಕೆಲಸ ಮಾಡಿದ ರೀತಿ ಯಾವ ರೀತಿಯಿಂದ ನಮ್ಮ ಕನ್ನಡ ಜನತೆ ಕೇಳ್ತೀರಾ ಸರ್?
ನಲವತ್ತು ವರ್ಷಗಳ ಇತಿಹಾಸ ಸಂಸ್ಥೆ ಅಂತ ಹೇಳಿದರೆ ನಮ್ಮಲ್ಲಿ ಸಾಕಷ್ಟು ಹತ್ತರಿಂದ ಹದಿನೈದು ಜನ ಮಾಜಿ ಅಧ್ಯ ಅಧ್ಯಕ್ಷರುಗಳು ಸಿ ಹಿರಿಯರು ಈ ಸಂಸ್ಥೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಅವರ ಸಾರಥ್ಯದಲ್ಲಿ ಬೆಳೆದುಕೊಂಡಂಥ ಒಂದು ಈ ಸಂಸ್ಥೆ ಒಂದು ಅದರದ್ದೇ ಆದ ಒಂದು ಯಥಾಶಕ್ತಿಯಲ್ಲಿ ಅವ್ರ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಥರದ ಪಣಜಿಯಲ್ಲಿ ಇರುವ ಕನ್ನಡಿಗರಿಗಾಗಲಿ ಅಥವಾ ಸುತ್ತಮುತ್ತಲ ಎಲ್ಲ ಕನ್ನಡ ಬಂಧುಗಳಿಗೆ ಕನ್ನಡದ ಕಂಪನ್ನು, ಅಂದರೆ ಕನ್ನಡದ ಭಾಷೆ ಉಳಿಸೋದು, ಕನ್ನಡದ ಕಂಪನ್ನು ಉಳಿಸೋದು, ಹಾಗೆ ಕನ್ನಡದ ಸಾಂಸ್ಕೃತಿಕ ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ಗೋವಾದಲ್ಲಿ ಎಲ್ಲ ಜನ ಕನ್ನಡಿಗರಿಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಅದೇ ರೀತಿ ನಮ್ಮ ಸುತ್ತಮುತ್ತಲು ಇರುವಂಥ ಸಾಧಾರಣ ನಲವತ್ತು ವರ್ಷಗಳ ಹಿಂದೆ ಕೂಡ ನಮ್ಮ ಈ ಸಂಸ್ಥೆ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬಂದಿದೆ. ಹಿಂದೆ ಮಾಧ್ಯಮಗಳು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಜನಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಪತ್ರಿಕಾ ಮಾಧ್ಯಮ ಇರ್ಬೋದು, ಪ್ರಸಾರ ಮಾಧ್ಯಮ ಇರ್ಬೋದು, ಈ ಒಂದು ಹತ್ತು ವರ್ಷಗಳಲ್ಲಿ ನಮ್ಮ ಜೊತೆಲಿ ಇದ್ದಿದ್ದರಿಂದ ನಾವು ಮಾಡ್ತಿರೋ ಕಾರ್ಯಕ್ರಮ ಗೊತ್ತಾಗ್ತಾ ಇದೆ. ಸುಮತಿ ಜವಳಿ ಮತ್ತು ಶ್ರೀಯುತ ಉದಯ್ ಕುಮಾರ್ ಜವಳಿ ಅವರು ನಮ್ಮ ಸಂಸ್ಥೆಯಲ್ಲಿ ಹಿಂದೆ ಬಹಳ ದುಡಿದಂಥವ್ರು. ಅವರು ಸಮವಸ್ತ್ರಗಳ ಅಂಗಡಿಗಳನ್ನು ಇಟ್ಟು ಪಣಜಿಯಲ್ಲಿ ಇದ್ದಾರೆ. ಅವರು ಸಾಕಷ್ಟು ಜನ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಧರಿಸಿದಂಥವ್ರು. ಹಾಗೆ ಬೇರೆ ಬೇರೆ ನಮ್ಮ ಸಂಘಟನೆಯಲ್ಲಿ ಉದ್ಯಮಿಗಳಿರ್ಬೋದು, ಜ ಸಿ ಎ ಅವರು ಇರ್ಬೋದು, ಬೇರೆ ಬೇರೆ ನಮ್ಮ ಸ ಕನ್ನಡಿಗರು ನಮ್ಮೊಂದಿಗಿದ್ದಾರೆ, ಪದಾಧಿಕಾರಿಗಳು. ಸಾಕಷ್ಟು ಜನಪರ ಕಾರ್ಯಕ್ರಮ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮದು ಉದ್ದೇಶ ಇಷ್ಟೇ, ಕನ್ನಡ ನಾಡಲ್ಲಿರುವ ಕನ್ನಡ ನಾಡಿನ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನು ಗೋವಾದ ಕನ್ನಡಿಗರಿಗೆ ಮುಟ್ಟಿಸುವ ಪ್ರಯತ್ನ, ಹಾಗೆ ಇಲ್ಲಿರುವ ಸಣ್ಣ ಮಕ್ಕಳನ್ನು ಕಾರ್ಯಕ್ರಮಕ್ಕೆ ಬರುವಂತೆ ಪ್ರಯತ್ನ ಬರುವಂತೆ ನಾವು ಮಾಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಯಶಸ್ವಿ ಆಗ್ಬೋದು ಅಂತ ಮುಂದಿನ ದಿನಗಳಲ್ಲಿ ನಮ್ಮದೊಂದು ಅಭಿಲಾಷೆ ಇದೆ. ನಮ್ಮ ಈ ಸಂಸ್ಥೆ ನಲವತ್ತರಿಂದ ಐವತ್ತು ವರ್ಷಗಳ ಹಿಂದೆ ನಮ್ಮ ಸಮಾಜದ ಖಜಾಂಚಿಯಾದಂಥ ಶ್ರೀಯುತ ಸಂದೇಶ್ ಗಾಡ್ಡಿಯವರ ಮುತ್ತಜ್ಜ ಕಟ್ಟಿದಂಥ ಒಂದು ಸಂಸ್ಥೆ. ಆವಾಗಿನ ಕಾಲದಲ್ಲಿ ಕನ್ನಡದ್ದೇ ಆದ ಹಿರಿಮೆ ಇತ್ತು, ಕನ್ನಡದ ಆದ ಒಲಿಮೆ ಇತ್ತು, ಕನ್ನಡಕ್ಕೆ ಆದ ಒಂದು ವಿಶೇಷ ಸ್ಥಾನಮಾನ ಇತ್ತು. ಅವರ ಸ್ವಂತ ಇಚ್ಛೆಯಿಂದ ಗೋವಾ ಕನ್ನಡ ಸಮಾಜದಲ್ಲಿ ಗೋವಾ ಕನ್ನಡ ಸಮಾಜ ಅಂತ ಹೇಳಿ ಕಟ್ಟಿ ಪ್ರತಿಷ್ಠಾಪಿಸಿ ಇವತ್ತಿನ ದಿನಗಳಲ್ಲಿ ನಲವತ್ತು ವರ್ಷಗಳ ಈ ಹಿಂದಿನ ಎಲ್ಲ ಸಾರಥ್ಯದಲ್ಲಿ ಬೆಳೆದು ಬಂದಂಥ ಈ ದೊಡ್ಡ ಸಂಸ್ಥೆ. ಈಗ ನಾವು ಮಾಡ್ತಿರುವ ಸಮಾಜ ಸೇವೆ, ಕನ್ನಡದ ಸೇವೆ ಅವರಿಗೆಲ್ಲ ಹೋಲಿಸಿದ್ರೆ ಕಡಿಮೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಎಲ್ಲ ಕನ್ನಡಿಗರ ಅಭಿಲಾಷೆ ಅಂತ ಅವರ ಏನು ಇಚ್ಛೆ ಇದೆ, ಆ ಒಂದು ಅವರ ಸಲಹೆ ಸಹಕಾರದಂತೆ ನಾವು ಕಾರ್ಯಕ್ರಮ ಮಾ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ತೇವೆ.
ಸರ್, ನಿಮ್ಮ ಸಂದರ್ಶನ ಕೊಟ್ಟಿದ್ದಕ್ಕಾಗಿ.
ಹಾ, ಒಂದು ವಿಶೇಷ ಸಂತೋಷದ ವಿಚಾರ. ಇವತ್ತಿನ ನವೆಂಬರು ನಾವು ರಾಜ್ಯೋತ್ಸವ ಮಾಡೋದ್ರಿಂದ ನಮಗೆ ವರ್ಷದ ಒಂದು ನಾಡ ಹಬ್ಬ ಇದ್ದಾಗೆ, ನಮ್ಮ ಮನೆಯ ಹಬ್ಬ ಇದ್ದಾಗೆ. ಎಲ್ಲ ಕನ್ನಡಿಗರು ಕೂಡ ನಮ್ಮ ಒಂದು ಈ ನಾವೇನು ವಾಟ್ಸಪ್ ಅಂತ ಮೀ ಮೀಡಿಯಾ ಇದೆ, ಅದರಲ್ಲಿ ನಾವು ಕಳಿಸ್ತೀವಿ. ನಮ್ಮ ಕರೆಯ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದು ಉಪಸ್ಥಿತರಿದ್ದರು. ಆ ಯಾವೇ ಕನ್ನ ಯಾವುದೇ ಭಾಗಗಳಿಂದ ಕನ್ನಡಿಗರು ಬರ್ತಿದ್ರೆ ನಮ್ಮ ಕಾರ್ಯಕ್ರಮ ಯಾವತ್ತೂ ಕೂಡ ಯಶಸ್ಸಾಗೋದಿಲ್ಲ. ಕನ್ನಡಿಗರ ಸಲಹೆ ಏನಿದೆ, ಕನ್ನಡಿಗರ ಶುಭ ಆಶೀರ್ವಾದ ಏನಿದೆ, ಅವರೇ ನಮಗೆ, ಅವರಿಂದನೇ ನಮಗೆ ಈ ಎಲ್ಲ ಕಾರ್ಯಕ್ರಮಗಳು ಶುಭ ಹಾರೈಕೆ ಅಂತ ನಾನು ತಿಳ್ಕೊಳ್ತೇನೆ. ಹಾಗೂ ವಿಶೇಷವಾಗಿ ಇವತ್ತಿನ ಈ ನಮ್ಮ ಈ ನಾಡ ಹಬ್ಬ, ಈ ರಾಜ್ಯೋತ್ಸವ ಡಿಮ್ ಕನ್ನಡ ಡಿಮ್ ಡಿಮ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಧ್ಯಮ ಮಿತ್ರರಾದ ಶ್ರೀಯುತ ಅನಿಲ್ ಸವದಿ ಅವರು ಇರ್ಬೋದು, ಹಾಗೂ ಇನ್ನಿತರೆ ಆ, ಮುಂಜಾವು ಪತ್ರಿಕೆಯ ವರದಿಗಾರರು ಇರ್ಬೋದು, ಹಾಗೆ ಬೇರೆ ಬೇರೆ ಪತ್ರಿಕೆಯ ವರದಿಗಾರರಿಗೂ ಕೂಡ ಬಂದು ತಮ್ಮ ಒಂದು ನಮ್ಮ ಸಂಸ್ಥೆ ಹಾಗೂ ನಮ್ಮ ಮೇಲಿನ ಹಾಗೂ ಕನ್ನಡದ ಮೇಲಿನ ಹಾಗೂ ವಿಶೇಷವಾಗಿ ಕಾಳಜಿ ಇಟ್ಟು ಬಂದು ಇವತ್ತಿನ ಈ ಪ್ರಸಾರವನ್ನು, ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀರಿ. ತಮಗೆ ನಮ್ಮ ಗೋವಾ ಕನ್ನಡ ಸಮಾಜದ ಪರವಾಗಿ ಹಾಗೂ ಎಲ್ಲ ಕನ್ನಡಿಗರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅಧ್ಯಕ್ಷರ ಪರವಾಗಿ ತಮಗೆ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮುಂಬದ ಮುಂಬರುವ ದಿನಗಳಲ್ಲಿ ತಮ್ಮ ಈ ಏನು ಪ್ರಸಾರ ಮಾಧ್ಯಮ ಇದೆ, ನಾವು ಹಿಂದೆ ಮೂವತ್ತು ವರ್ಷಗಳ ಮಾಡಿದ ಕ- ಕೆಲಸಗಳು ಯಾರಿಗೂ ಕೂಡ ಗೊತ್ತಿಲ್ಲ, ನಮ್ಮ ದಾಖಲಾತಿ ಇದೆ. ಆದರೆ ಈಗ ನಾವು ಮಾಡಿದ ಕೆಲಸ ಒಂದು ಸೆಕೆಂಡ್ಗಳಲ್ಲಿ ಒಂದು ಲಕ್ಷ ಕಿಲೋಮೀಟರ್ ಅಷ್ಟು ದೂರ ಸ್ವಲ್ಪ ಸುದ್ದಿ ಪ್ರಸರಿಸುವಂಥ ಶಕ್ತಿ ನಿಮಗೆ ಮಾತ್ರ, ಪ್ರಚಂಡ ಶಕ್ತಿ ಇರುವಂಥದ್ದು ನಿಮ್ಮ ಮಾಧ್ಯಮ ಮಿತ್ರರಿಗೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಆ, ಕರ ಕೈ ಮುಗಿದು ವಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೂ ಕೂಡ ತಮ್ಮ ಸಂಪೂರ್ಣ ಸಲಹೆ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಸರ್. Goa Kannada TV ಮುಖಾಂತರ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿ ಆ, ಈ ಈ ನಿಮ್ಮ ಸಂಘ ಸಂಸ್ಥೆಗಳು ಇದನ್ನೇ ಹೆಚ್ಚಾಗಿ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಅದೇ ರೀತಿ ಕನ್ನಡವನ್ನೇ ಬಳಸಿ ಅಂತ ಹೇಳ್ತಾ ಈ ನಮ್ಮ Goa Kannada TV ಮುಖಾಂತರ ನಿಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತಾ, ಯಾರ್ಯಾರು ಆ, ಈ ಗನ್ನ ಕನ್ನಡ ಆ, ಗೋವಾ ಕನ್ನಡ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಜೈ ಭುವನೇಶ್ವರಿ.
ಜೈ.